Hi friends, welcome to Flavour by Sheeba channel. ಇವತ್ತು ಸ್ಪೆಷಲ್ chicken gravy ಮಾಡ್ತಾಯಿದ್ದೀನಿ. It's very tasty, different ಆಗಿರುತ್ತೆ, ಲವ್ಲಿ ಆಗಿರುತ್ತೆ ತಿನ್ನಲಿಕ್ಕೆ. ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೇ ಇರಿ. ನಿಮಗೆ ಖುಷಿಯಾದರೆ ಒಂದು ಲೈಕ್ ಕೊಡಿ. ಜೊತೆಗೆ ನಾನು ಹಾಕುವಂಥ ವೀಡಿಯೋಸ್ನ ನೀವು ಮನೇಲಿ ಟ್ರೈ ಮಾಡಿ, ಎಲ್ಲರೂ ನಿಮ್ಮನ್ನ ಅಪ್ರಿಷಿಯೇಟ್ ಮಾಡ್ತಾರೆ. ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಮಾಡೋದು ಹೇಗೆ ಅಂತ ನಮಗೆ ನೋಡೋಣ. ನೋಡಿ, ಔಟ್ಲುಕ್ಕಿಂಗೆ ಎಷ್ಟು ಚೆನ್ನಾಗಿ ಅನಿಸ್ತಿದೆ ಅಲ್ವಾ? ಚಪಾತಿ, ಪೂರಿ, ಪರೋಟ, ನಾನ್ ಅದ್ರ ಜೊತೆಗೆಲ್ಲ ತಿನ್ನಲಿಕ್ಕೆ ಸಖತ್ತಾಗಿರುತ್ತೆ. ಇದು ಮಾಡೋದನ್ನ ಹೇಗೆ ಅಂತ ನೋಡೋಣ. ನಾನೀಗ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡ ತೊಗೊಂಡಿದ್ದೀನಿ. ಅದು ಸ್ಕಿನ್ ಔಟ್ ಮಾಡಿರೋದು. ಮತ್ತು ಒಂದು ಬೌಲಲ್ಲಿ ಒಂದು ತೆಂಗಿನ ಹಾಲಿದು ಕೋಕೋನಟ್ ಮಿಲ್ಕ್, ಮತ್ತು ಇದು ಟೊಮೆಟೊ, ಮೂರು ಟೊಮೆಟೊನ ತರಿ ತರಿಯಾಗಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮೂರು ಆನಿಯನ್ನ ತರಿ ತರಿಯಾಗಿ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ನೈಸ್ ಮಾಡಿಬಿಡಿ. ಮತ್ತು ಇದು ಒಗ್ಗರಣೆ ಹಾಕಲಿಕ್ಕೆ ಈರುಳ್ಳಿ ಕ ಸಣ್ಣದಾಗಿ ಪೀಸ್ ಮಾಡಿದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪು ಅದು ಸಪ್ರೇಟಾಗಿ. ಈಗ ಫಸ್ಟು ಬಾಣಲಿ ಇಟ್ಕೊಂಬಿಡೋಣ. ಒಂದೇ ಬಾಣಲಿಲೇ ನಮ್ಗೆ ಮಾಡ್ಕೊಂಬಿಡೋಣ. ಫಸ್ಟು ನಾನು ಕೋಕೋನಟ್ ಆಯಿಲ್ ಹಾಕ್ತಾಯಿದ್ದೀನಿ. ನೀವು ನಿಮ್ಮ ಮನೇಲಿ ಉಪಯೋಗ ಅಡುಗೆಗೆ ಉಪಯೋಗಿಸುವಂಥ ಎಣ್ಣೆನೇ ಹಾಕಿ. ಈ ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಟಿದ್ನಲ್ಲ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತೀನಿ. ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದು ಒಂಥರ ಒಗ್ಗರಣೆ ಹಾಕುವ ಹಾಗೆ, ಚಿಕನ್ಗೆ ಆ ಚಿಕನ್ ಗ್ರೇವಿಗೆ ಒಗ್ಗರಣೆ ಹಾಕ್ತೀವಲ್ಲ ಹಾಗೆ. ಅದನ್ನು ಸಪ್ರೇಟ್ ತೆಗೆದಿಟ್ಕೊಂಬಿಡಿ. ಅದೇ ಆಯಿಲಲ್ಲೇ ನಾವು ಈರುಳ್ಳಿನ ಗ್ರೈಂಡ್ ಮಾಡ್ಕೊಂಡಿದ್ವಿ ನೋಡಿ ತರಿ ತರಿಯಾಗಿ, ಅದನ್ನು ಹಾಕ್ಕೊಳ್ಬೇಕು. ಸುಮ್ಮನೆ ಎರಡೆರಡು ಪಾತ್ರೆ ಕೊಳೆ ಆಗುತ್ತಲ್ಲ, ಅದಕ್ಕೆ ಅಟ್ ಎ ಟೈಮ್ ಒಂದರಲ್ಲೇ ಮಾಡ್ತಾಯಿದ್ದೀನಿ ಅಷ್ಟೇ. ಆಮೇಲೆ ಆ ಈರುಳ್ಳಿ ಚೆನ್ನಾಗಿ ಒಂದು ಕ ನೀರಿನ ಅಂಶ ಎಲ್ಲ ಹೋಗಲಿ, ಹಸಿ ವಾಸನೆ ಹೋಗಲಿ. ಅದಾದಮೇಲೆ ಟೊಮೆಟೊ ನಾವು ತರಿಯಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಬೇಕು, ಆಯಿತಾ? ಅದು ಮು ಅದೆರಡು ಚೆಂದ ಮಿಕ್ಸ್ ಆಗಲಿ. ನೋಡಿ, ಈಗ ಅದ್ರ ಕಲರ್ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ? ಅದಾದಮೇಲೆ ಅರಿಶಿನ ಪುಡಿ ಹಾಕಿ, ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕಿ, ಒಂದು ಸ್ಪೂನು ಧನಿಯಾ ಪುಡಿ ಹಾಕಿ, ಮತ್ತು ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿ. ಅರಿಶಿನ ಪುಡಿ, ಉಪ್ಪು, ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಅದಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದಿಷ್ಟು ಮಿಕ್ಸ್ ಮಾಡಿ ಹಸಿ ಕರ್ಬೇವಿನ ಸೊಪ್ಪು ಹಾಕಿ, ಅದರದ್ದು ಟೇಸ್ಟೇ ಬೇರೆ, ಆಯಿತಾ? ಕರ್ಬೇವಿನ ಸೊಪ್ಪು ಇದ್ದರೆ ಇನ್ನೂ ಜಾಸ್ತಿನೇ ಹಾಕಿ, ಚೆನ್ನಾಗಿ ಅನಿಸುತ್ತೆ ಆ ಸ್ಮೆಲ್ಲು ಅದು. ಇದಿಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡ್ತಾ ಇರಲಿ.
ಅದು ಎಣ್ಣೆಲಿ ಹಂಗೆ ಚೆನ್ನಾಗಿ ಬಾಡಿ ಬರುವಾಗ ಈಗ ನಮಗೆ ನೋಡಿ ಈ ಥರ ಅದು ಒಂಥರ ಎಲ್ಲ ನೀರಿನಂಶ ಎಲ್ಲ ಹೊಟ್ಟೋಗಿದೆ ಈರುಳ್ಳಿದು ಮತ್ತು ಟೊಮೆಟೊದು. ಈಗ ಚಿಕನ್ ಹಾಕ್ಕೊಡ್ಬೇಕು. ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡಿ. ಒಂದು ಐದು ನಿಮಿಷ ಬೇಯಲಿ. ಬೆಂದಾದಮೇಲೆ ತೆಗೀರಿ. ನೋಡಿ ಈಗ ಎಣ್ಣೆ ಬಿಟ್ಕೊಂಡಂಗಾಗಿದೆ, ಅದು ಬೆಂದಿದೆ, ಚಿಕನ್ ಬೆಂದಿದೆ. ಈ ಟೈಮಲ್ಲಿ ತೆಂಗಿನ ಹಾಲನ್ನ ಹಾಕ್ಕೊಡ್ಬೇಕು. ಒಂದು ಬೌಲು ತೆಂಗಿನ ಹಾಲು ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ ಇದು. ಒಂದೊಂದು ಪೀಸಿಗೆ ಆ ಗ್ರೇವಿ ಜೊತೆಗೆ ಪರೋಟ ಅಥವಾ ನಾನ್ ಹಂಗೆಲ್ಲ ತಿನ್ನುವಾಗ ಸಖತ್ತಾಗಿ ಅನಿಸುತ್ತೆ. ನೋಡಿ ರೆಡಿ ಇದೆ, ಆಯಿಲೆಲ್ಲ ಬಿಟ್ಕೊಂಡಿದೆ. ಆಯಿಲ್ ಬಿಟ್ಕೊಳ್ತು ಅಂದರೆ ಅದು ಬೆಂದಿದೆ ಮತ್ತು ಆ ನಮ್ಮ ಕುಕ್ಕಿಂಗು ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡ್ಕೊಳ್ಳಿ. ಈಗ ನಾವು ಒಗ್ಗರಣೆ ಮಾಡ್ಕೊಂಡ್ವಲ್ಲ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ, ಅದನ್ನು ಮೇಲೆ ಹಾಕ್ಕೊಡ್ಬೇಕು. ಹಾಕ್ಕೊಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ತಿಂದು ನೋಡಿ ಚಿಕನ್ ನಂದು ಸ್ಪೆಷಲ್ chicken gravy ಹೇಗಿದೆ ಅಂತ ನೀವು ಹೇಳ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ಡೆಫಿನೆಟಾಗಿ ಇದನ್ನು ಮಾಡಿ ನೀವು, ಎಲ್ಲರಿಗೂ ಖುಷಿ ಆಗುತ್ತೆ. ಅದು ಆ ತೆಂಗಿನ ಹಾಲ್ದು, ಈರುಳ್ಳಿದು, ಟೊಮೆಟೊದು ಎಲ್ಲ ಎಷ್ಟು ಚೆನ್ನಾಗಿ ಒಂದೊಂದು ಪೀಸ್ಗೂ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Bye bye, take care.